ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ಸಾರ್ವಜನಿಕ ಆಸ್ಪತ್ರೆ ದುರ್ಬಳಕೆ ಆಗಿರುವುದನ್ನು ಇರುವುದಕ್ಕೆ, ಸಾರ್ವಜನಿಕ ಹೊಸ ಆಸ್ಪತ್ರೆ ಉದ್ಘಾಟನೆ ಆಗದೆ ಇರುವ ಕಾರಣಕ್ಕೆ ಬೇಕೇ ಬೇಕು.
ಬರ್ಲಿ. ಸಂಘ ನಮ್ಮ ಇವರೆಲ್ಲ ಯಾರು ಪ್ರಜಾಪ್ರತಿನಿಧಿಗಳು ಮಾತಾಡ್ತಾರೆ.
ಈಗ ದಯವಿಟ್ಟು ಎಲ್ಲರೂ ಕೂತ್ಕೊಳ್ಳಿ. ಕೂತ್ಕೋಬೇಕು ಮಾನ್ಯ ತಹಸೀಲ್ದಾರ್ ಸಾಹೇಬರು ಕೂತ್ಕೊಳ್ಳಿ. ಈಗಾಗಲೇ
ಸಮಸ್ಯೆ ನಿಮ್ಮ ನಮ್ಮಲ್ಲೇ ಇದ್ದಾಗ ಮಾತಾಡ್ತೀನಿ.
ನಾವು AC ಅವರು ಬರಲೇಬೇಕು ಅನ್ನೋದನ್ನ ಸ್ವಲ್ಪ ಬದಲಾವಣೆ ಯಾಕೆ ಮಾಡ್ಕೊಂಡ್ರು ಅಂತಂದ್ರೆ, ಮಳೆರಾಯದ ಮಳೆ ನಮ್ಗೆ ಬರುವಂತ ಸನ್ನಿವೇಶ ಒಂದ್ ಕಡೆ ಆದ್ರೆ ಅಲ್ಲ ಅದ್ರಲ್ಲೇನ್ ಈಗ ತುರ್ತಾಗಿ AC ಅವರು ಮತ್ತು ತಹಸೀಲ್ದಾರ್ ಅವರು ಮೀಟಿಂಗ್ ಕರೀತೀರಿ ಅಂತ ಮಾತನ್ನ ಹೇಳಿದ್ದಾರೆ. ಅದಕ್ಕೆ ಹಿರಿಯವರು ಹರಿಹರ ಸ್ವಾಮಿಯವರು ಸಾಮರ್ಥ್ಯನ ಒಪ್ಪಿದ್ದಾರೆ. ಆ ಕಾರಣಕ್ಕೆ ಯಾಕೆಂದ್ರೆ ಈಗ ಹೋರಾಟಗಾರರು ನಾವು ಒಬ್ಬೊಬ್ಬರು ನಿಲುವನ್ನ ನಾವು ತಗೊಳ್ಳೋದು ಸರಿಯಿಲ್ಲ. ಎಲ್ಲ ಒಟ್ಟು ಅಭಿಪ್ರಾಯದಲ್ಲಿ ನಾವು ಹೋಗ್ಬೇಕಾಗ್ತದೆ. ಮುಂದೆ ಈ ತಾಲೂಕಿನ ಶ್ರೇಯಸ್ಸಿಗೆ ಮತ್ತು ಈ ತಾಲೂಕಿನ ಬಡವರ ಹಿತಕ್ಕಾಗಿ ನಾವು ನಮ್ಮ ಎಲ್ಲ ಪ್ರತಿಷ್ಠೆಗಳನ್ನು ಬದಿ ಹೊತ್ತು ಬಡವರಿಗೆ ಏನಾದರೂ ಒಳ್ಳೇದು ಮಾಡಬೇಕಾದ್ರೆ ನಾವೆಲ್ಲರೂ ಕೂಡ ತ್ಯಾಗ ಮನೋಭಾವದಲ್ಲಿ ನಾವು ಮಾಡಬೇಕಾಗ್ತದೆ. ಆ ದಿಶೆಯಲ್ಲಿ ಹರಿಹರ ಸ್ವಾಮಿಯವರ ಮಾತಿಗೆ.
ಬರ್ಬೋದು ನೇರವಾಗಿ ಹಿಂಗಾಗಿದೆ ಅಂತ ಅಲ್ಲೇ ಕರೆಸಿ ನಾನು ಅಲ್ಲಿ ಏನ್ ಮಾಡ್ಬೇಕು ಅಲ್ಲೇ ನಿಯಮಾನುಸಾರ ಇರ್ತಕ್ಕಂಥ ಕೆಲಸವನ್ನ 5 ನಿಮಿಷ ಇಟ್ಕೊಳ್ಳಲ್ಲ ನಾವು. ಏನೋ ಅದು ಮಾಮೂಲಿ ಫಾರ್ಮಾಲಿಟೀಸು 15 ದಿನ 20 ದಿನ ಒಂದ್ ತಿಂಗಳು ಆಗೇ ಆಗುತ್ತೆ. ಏನೇ ಕೆಲಸಗಳು ಯಾಕಂದ್ರೆ ಬರ್ಬೇಕು, ಈ ಆಫೀಸಿಂದ ಮೂಲಕ ಬರ್ಬೇಕಾಗತ್ತೆ. ನೀವು ನೇರವಾಗಿ ನನ್ನ ಹತ್ರಕ್ಕೆ ಬನ್ನಿ, ಸುಮಾರು ಜನ ಎಲ್ಲ ಬರ್ತಾರೆ ನೇರವಾಗಿ ರೈತರೇ, ಬಹಳ ಖುಷಿ ಆಗುತ್ತೆ. ಹಾಗಾಗಿ ಮಾಡ್ಕೊಡ್ತಕ್ಕಂಥ ಕೆಲಸ ನನ್ನಿಂದ ಏನಾಗುತ್ತೆ ಅಂತ ಖಂಡಿತ ಮಾಡ್ಕೊಡ್ತೀನಿ. ದಯಮಾಡಿ ಬನ್ನಿ. ಆ ಥರದವ್ರು ಇದ್ರೆ ನನಗೆ ರೈಟಿಂಗ್ ಅಲ್ಲೇ ಕಂಪ್ಲೇಂಟ್ ಕೊಡಿ, ಅವ್ರ ಮೇಲೆ ಆಕ್ಷನ್ ಮಾಡಿ ಏನಾಗುತ್ತೆ ಅದನ್ನ ಕೆಲಸ ಮಾಡ್ಕೊಡ್ತಕ್ಕಂಥ ಜವಾಬ್ದಾರಿ ನಂದು. ಹಾಗಾಗಿ ಈಗ ಆಲ್ರೆಡಿ ಸಾಹೇಬ್ರಿಗೆ ಮಾತಾಡಿದೀನಿ ನೋಡಿ, ಇನ್ನೊಂದು ಅರ್ಧ ಗಂಟೆ ನಾನು ಇನ್ನೊಂದ್ಸಲ ಮತ್ತೊಮ್ಮೆ ಮಾತಾಡ್ತೀನಿ. ಹಿಂಗಿದೆ ನಿಮ್ಮ ಇದೆಲ್ಲ ಕೇಳಿದೀನಿ ನಾನು, ಮತ್ತೆ ಮಾತಾಡ್ಬಿಟ್ಟು ಬರ್ತೀನಿ. ಆಯ್ತಾ? ಆಗ್ಬೋದಾ?
ಸರ್, ನಿಮ್ಮೂರು ಏನ್ ಸಿಬ್ಬಂದಿ ವರ್ಗ ADLR office ಆಗ್ಬೋದು, ಕಂದಾಯ ಇಲಾಖೆ ಆಗ್ಬೋದು, ಎನಿಮನ್ ಯಾವುದೇ ಇಲಾಖೆಗೆ ನೀವು ಡೈರೆಕ್ಷನ್ ಕೊಡ್ಬೇಕು ಸರ್. ಮಾನ್ಯ ದಂಡಾಧಿಕಾರಿಗಳು ನೀವು, ಮಾನ್ಯ ದಂಡಾಧಿಕಾರಿಗಳು. ಆಮೇಲೆ ಸರ್ ಇವತ್ತು ಬಂದಿದ್ದೀವಿ, ಸುಮ್ಮನೆ ನಾವು ವೈಲಾಟಿ ಬಂದಿಲ್ಲ ಇಲ್ಲಿ. ನಮ್ಮ ಕೆಲಸಗಳು ಬೇಕಾಗ್ತಿರೋ ರೈತರಿಗೆ ಇವತ್ತು ತಂಬಾಕು ಹದ ಮಾಡೋ ದಿವಸಗಳು ಇವತ್ತು. ಇದು ಜುಲೈ ತಿಂಗಳು, 7ನೇ ತಿಂಗಳು ಕೆಲಸ ಒಂದು 5 ನಿಮಿಷ ರಾತ್ರಿ ಏನಾದ್ರು ಸೂರ್ಯ ಇದ್ದಿದ್ರೆ ರಾತ್ರಿನೂ ಕೆಲಸ ಮಾಡ್ತಾ ಇತ್ತು. ಯಾಕೆ ಅನ್ನ ಕೊಡ್ಬೇಕಲ್ಲ ದೇಶಕ್ಕೆ ನಾವು, ಅದಕ್ಕೋಸ್ಕರ. ಆದ್ರೆ ನೀವು ಹೇಳಿದ್ದು ನಾನು ಒಪ್ಕೋತೀನಿ. ನೀವು ನಾವು ಬಂದಿದ್ದೀವಿ, ನೀವು ಕೂಡಿಸಿ ಮಾತಾಡಿದ್ರಿ, ಅದರಲ್ಲಿ ಯಾರು ಮಾತಿಲ್ಲ ಸರ್. ಆದ್ರೆ ನಿಮ್ಮ ಸಿಬ್ಬಂದಿ ವರ್ಗಕ್ಕೆ ನೀವು ಮೀಟಿಂಗ್ ಅಲ್ಲಿ ಭಾರಿ ಕಂಡೀಷನ್ ಆಗಿ, ನೀವು ಭಾರಿ ಸೀರಿಯಸ್ ಆಗಿ ಎಲ್ಲರಿಗೂ ಹೇಳಬೇಕು. ಆಮೇಲೆ ಕಲ್ಲಳ್ಳಿ ಸರ್, ಕಲ್ಲಳ್ಳಿ ವಿಚಾರದಲ್ಲಿ ಇವತ್ತು 3 ಎಕರೆ ಪಾಳು ಬಿದ್ದಿದೆ. ಬಂದು ಏನಾದ್ರು
ಇವತ್ತು ಖಾಸಗಿ ಹಾಸ್ಪಿಟ್ಲಿಗೆ ಹೋಗಂತ ನಮ್ಮ ತಾಯಂದಿರು ಇವತ್ತು ಹುಣಸೂರಿನಲ್ಲಿ ಬಹುತೇಕ ಒಂದು ಡೆಲಿವರಿ ಆಗಬೇಕಾದ್ರೆ ಎಲ್ಲರೂ ಬೇರೆ ಹಾಸ್ಪಿಟ್ಲುಗಳು, ಜಿಲ್ಲಾ ಆಸ್ಪತ್ರೆಗಳು ಮತ್ತು ಖಾಸಗಿ ಹಾಸ್ಪಿಟ್ಲಿಗೆ ಹೋಗಿ 50,000, 70,000, 1 ಲಕ್ಷವರೆಗೆ ಕಾರ್ಮಿಕರು ದುಡ್ಡನ್ನು ತೆತ್ತಿ ಇವತ್ತು ಚಿಕಿತ್ಸೆ ಪಡೆಯುವಂಥ ಪರಿಸ್ಥಿತಿ ನಮ್ಮ ತಾಲೂಕಿನಲ್ಲಿ ಒದಗಿ ಬಂದಿದೆ. ಅದರಿಂದ ಇವತ್ತು ಸರ್ಕಾರದ ತೆರಿಗೆ ಹಣದಲ್ಲಿ ಸುದೀರ್ಘವಾದ ಅಥವಾ ದೊಡ್ಡ ಕಟ್ಟಡವನ್ನು ಕಟ್ಟಿದ್ರು ಕೂಡ ಆ ಸೌಲಭ್ಯ ಈ ತಾಲೂಕಿನ ಜನರಿಗೆ ದೊರಕ್ತಾ ಇಲ್ಲ. ಅದು ಶೀಘ್ರವಾಗಿ ಆ ಒಂದು ಕಾರ್ಯಮುಕ್ತವಾಗಿ ಅದು ಪ್ರಾರಂಭ ಮಾಡಬೇಕು ಅನ್ನೋದು ಪ್ರಮುಖ ಒತ್ತಾಯ. ಜೊತೆಗೆ ಇನ್ನು ಉಳಿದಂಥ ತಾಲೂಕಿನ ಕಾರ್ಮಿಕರ, ರೈತರ, ದಲಿತರ ಸಮಸ್ಯೆಗಳನ್ನು ಮಾನ್ಯ ಮುಖ್ಯಮಂತ್ರಿಯವರಿಗೆ ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಆದಷ್ಟು ಬೇಗ ಸರ್ಕಾರ ಇದರ ಬಗ್ಗೆ ಗಂಭೀರವಾಗಿ ಬಗೆಹರಿಸಿದ್ರೆ ಇನ್ನು ಮುಂದೆ ತಾಲೂಕಿನಲ್ಲಿ ಸಂಘಟನೆಗಳು ವಿಭಿನ್ನವಾಗಿ ಹೋರಾಟ ಮಾಡೋದ ಬದಲಾಗಿ ಒಗ್ಗಟ್ಟಿನ ಹೋರಾಟದ ಮೂಲಕ ನಮ್ಮ ಹಕ್ಕನ್ನು ಪಡ್ಕೊಳ್ಳೋಕ್ಕೆ, ಈ ರಾಜ್ಯದ, ಈ ತಾಲೂಕಿನ ಹಿತವನ್ನು ಕಾಪಾಡಲಿಕ್ಕೆ ನಾವೆಲ್ಲ ಒಗ್ಗಟ್ಟಿನಿಂದ ಹೋರಾಟವನ್ನು ಹಮ್ಮಿಕೋತೀವಿ ಅಂತ ಇವತ್ತಿನ ಕಾರ್ಯಕ್ರಮದ ಮೂಲಕ ಸರ್ಕಾರಕ್ಕೆ ತಿಳಿಯಬಯಸ್ತೇನೆ.
ಗಳಿಗೆ ಏನು ಕಣ್ಣೇ ಕಾಣಿಸ್ತಾ ಇಲ್ವಾ? ಇಲ್ಲ, ಇವೆಲ್ಲನೂ ಸರಿಪಡಿಸ್ತಿಲ್ಲ ಅಂತ ಅಂದ್ರೆ ಇವತ್ತೇನು ಪ್ರಗತಿಪರ ಸಂಘಟನೆ ಸಾಂಕೇತಿಕವಾಗಿ ಇವತ್ತು ಪ್ರತಿಭಟನೆ ಮಾಡ್ತಾ ರಸ್ತೆ ಇಳಿದು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ತಾ ಈ ಪ್ರತಿಭಟನೆಗೆ ಎಲ್ಲ ಸಂಘಟನೆಯವರು, ಈ ಪ್ರಗತಿಪರ ಚಿಂತಕರು ಎಲ್ಲ ಕೂಡ ಭಾಗಿಯಾಗಿ ಯಶಸ್ವಿ ಮಾಡಿಸ್ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಈ ಮುಖಾಂತರ ಅವರಿಗೆ ಮತ್ತೊಮ್ಮೆ ವಂದನೆಗಳು ಸಲ್ಲಿಸ್ತಾ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭೀಮ್, ರೈತ ಸಂಘ.
ಸರ್, ಇಲ್ಲಿನ ಸ್ಥಳೀಯ ಶಾಸಕರು ಅವ್ರ ಗಮನಕ್ಕೆ ತಂದಿಲ್ವಾ ನೀವು?
ಸರ್, ನಾವು ಸ್ಥಳೀಯ ಶಾಸಕರ ಗಮನಕ್ಕೆ ತರೋದು ಮುಖ್ಯ ಅಲ್ಲ ಸರ್. ಅವರು ಈ ಕ್ಷೇತ್ರದ ಪ್ರತಿನಿಧಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೇನು ಗೊತ್ತೇ ಇಲ್ವಾ ಅಂತ ನಮ್ಮ ಒಂದು ಉದ್ದೇಶ ಸರ್. ಸಾರ್ವಜನಿಕ ಆಸ್ಪತ್ರೆ ಪಾಳ್ಬಿದ್ದಿರೋದು ಗೊತ್ತಿಲ್ವಾ? ಅರಸು ಭವನ ಪಾಳ್ಬಿದ್ದಿರೋದು ಗೊತ್ತಿಲ್ವಾ? ಜಗಜೀವನ ಭವನ ಪಾಳ್ಬಿದ್ದಿರೋದು ಗೊತ್ತಿಲ್ವಾ? ತಾಲೂಕು ಆಫೀಸ್ ಬಿದ್ದೋಗೋ ಸ್ಥಿತಿಲಿದೆ. ಸಾಗುವಳಿ ಕೊಡುವಂಥ ಅಕ್ರಮ ಸಕ್ರಮ ಸಮಿತಿ ಇನ್ನೂ ಕಮಿಟಿ ರಚನೆ ಮಾಡಲಿಲ್ಲ. ಹಾಗಾಗಿ ಅವ್ರ ಕಣ್ಣು ಕಾಣಿಸ್ತಾ ಇಲ್ವಾ ಅಂತ ನಮ್ಮ ಒಂದು ಆಲೋಚನೆ ಸರ್.
ಹೋರಾಟ ಏನು ನಡೀತೋ ಇದು ನಿಜವಾಗಿಯೂ ಭಾಳ ಒಂದು ತಾತ್ವಿಕವಾದ ಹೋರಾಟ. ಇವತ್ತೇನು ಪ್ರಸ್ತುತ ರಾಜಕೀಯ ವ್ಯವಸ್ಥೆ ಇದೆಯೋ ಅದಕ್ಕೆ ಪರ್ಯಾಯವಾಗಿ ಚಳವಳಿಗಳು ಬೆಳಿಬೇಕು. ಈ ಏನು ರಾಜಕೀಯ ವ್ಯವಸ್ಥೆ ಇದೆಯೋ ಅದು ಕಾಂಗ್ರೆಸ್ ಅನ್ನಿ, ದಳ ಅನ್ನಿ, ಬಿಜೆಪಿ, ಅವಕ್ಕೆ ಪರ್ಯಾಯವಾಗಿ ಚಳವಳಿಗಳು ಬೆಳಿಬೇಕು. ಚಳವಳಿಗಳು ಕುಸಿದ ಕಾರಣಕ್ಕಾಗಿ, ಛಿದ್ರ ಆದ ಕಾರಣಕ್ಕಾಗಿ ಈ ಎಲ್ಲ ಭ್ರಷ್ಟ ವ್ಯವಸ್ಥೆ, ಎಲ್ಲ ರಾಜಕೀಯ ಪಕ್ಷಗಳು ಮೆರೀತಾ ಇದ್ದಾವೆ. ಅವ್ರನ್ನ ತಾಬಂದಕ್ಕೆ ತರಬೇಕಾದ್ರೆ ಚಳವಳಿಗಳು ಬದ್ಧತೆಯಿಂದ ಒಟ್ಟಾಗಬೇಕಾಗತ್ತೆ. ತಮ್ಮೆಲ್ಲ ಪ್ರತಿಷ್ಠೆಗಳನ್ನ ಬದಿಗಿಟ್ಟು ಎಲ್ಲರೂ ಸಮಸ್ಯೆಗಳನ್ನೇ ನಾಯಕರನ್ನಾಗಿ ಮಾಡಿಕೊಂಡು ಸಮಸ್ಯೆಗಳ ಮುಖಾಂತರ ನಾವು ಜನತೆಯನ್ನ ಸಂಘಟಿಸ್ತಾ ನಾವು ಪರಿಹಾರವನ್ನು ಕಂಡ್ಕೋಬೇಕಾಗತ್ತೆ. ಈ ನಿಟ್ಟಿನಲ್ಲಿ ಚಳವಳಿಯೇ ನಮ್ಮ ಮಾರ್ಗದರ್ಶಕ, ಚಳವಳಿಯೇ ನಮ್ಮ ನಾಯಕ, ಚಳವಳಿಯೇ ನಮ್ಮೆಲ್ಲರ ಬಿಡುಗಡೆ ದಾರಿ ಅನ್ನೋದನ್ನ ನಾವು ಮನಗಾಣ.